ಈ ಮುಂದೆ ಒಂದು ಹೇಳಿದ ದೊಡ್ಡ ದೊಡ್ಡ ಜನಗಳಿಗೆ ಆಘಾತ ಇದೆ ಅಂತ ಎಲ್ಲರೂ ನಡೀತಾ ಇದೆ ಇನ್ನೂ ನಡೀತಾ ಇದೆ ಅದರಿಂದ ಈ ಮನುಷ್ಯ ಯಾವಾಗ ಸಹನೆಯನ್ನ ಕಳ್ಕೊಳ್ತಾನೆ ನೆಮ್ಮದಿಯನ್ನು ಕಳ್ಕೊಳ್ತಾನೆ ಕೋಪಕ್ಕೆ ತುತ್ತಾಗ್ತಾನೆ ಅವಘಡಗಳು ಇದ್ದುದೆ ಅದಕ್ಕೆ ಯಾವುದೋ ಬೆಳಿಗ್ಗೆ ನಾನು ಟಿವಿನಲ್ಲಿ ನೋಡ್ತಾ ಇದ್ದಲ್ಲಿ ಒಂದು ಕುತ್ತಗ ನಾನು ಕೋಡಿ ಮಟ್ಟಕ್ಕೆ ಹೋಗಿದ್ದೆ ಸ್ವಾಮಿಗಳು ಸಿಟ್ಟು ಕಮ್ಮಿ ಮಾಡು ಅಂತ ಹೇಳಿದರು ಮತ್ತಿನ್ನೂ ಸದಕ್ಕೆ ಕಮ್ಮಿ ಮಾಡಿದ್ಯಾ ಅಂದರು ಆ ಉಮಾಪತಿ ಅಂತ ಟಿವಿನೇ ನಾನು ಹೇಳ್ತಿದ್ದ ದರ್ಶನ್ಗೆ ಅವನು ಗಲೈಟ್ ಆಗಿತ್ತಲ್ಲ ಹು ನೀ ಒಳ್ಳೆಯ ತಂದೆ ತಾಯಿ ಮಾತು ಕೇಳು ಅಂತ ಹೇಳಿದರು ಈಗ ನಾನು ಭಾಳ ಸೌಕರ್ಯ ಆಗಿದ್ದೀನಿ ಜಗಳಕ್ಕೆ ಜಗಳಿಗೆ ಹೋಗೋಕ್ಕಾಗಿತ್ತು ಹೋಗಲಿಲ್ಲ ಅಂತ ಹೇಳ್ತಾಯಿದ್ದೆ ಟಿವಿನಲ್ಲಿ ಹಾಗೆ ಮನುಷ್ಯನಿಗೆ ಕರೆಯದೇ ಬರುವವನು ಬರೆಯದೇ ಓದುವನು ಬರಿಗಾಲಲ್ಲಿ ನಡೆಯುವನು ಕರೆಯದೇ ಬರುವವನು ಯಾರು ಈಗ ನಮ್ಮ ರೆಡ್ಡಿಯವರು ಅವರು ಕರೆದರು ಗುರುಗಳು ಬರ್ತಾರೆ ಬನ್ನಿ ಕೊಟ್ಟು ಅನ್ನದಾನ ಮಾಡಿದರು ವಸ್ತ್ರದಾನ ಮಾಡಿದರು ನಿಮಗೆಲ್ಲ ಸೇರಿಸಿದ್ರು ಪಾಕ್ ಪೂಜೆ ಮಾಡಿದರು ಗುರು ಲವ್ ಅಡ್ವಿಕೇಟು ಆಧ್ಯಾತ್ಮಿಕವಾಗಿ ಅವನು ಸೇವೆ ಮಾಡಿದ ಕರಿಬೇಕು ಕರಿಬಾರದು ಅಂತ ಏನಿಲ್ಲ ಮತ್ತೆ ಕರೆದೇ ಬರೋನು ಯಾರು ಕರೆಯದೇ ಬರುವವನ ಯಾರಪ್ಪ ಕರೆಯದೇ ಶತ್ರುನು ಕರಿಬೇಕು ನಾವು ಮನೆಗೆ ನೆಂಟ್ರು ಕರಿಬೇಕು ಆದ್ರೆ ಕರೆದೇ ಬರೋದು ಯಾರು ಅಂದ್ರೆ ನಮ್ಮಲ್ಲೇ ಇದೆ ಕೋಪ ಯಾವಾಗ ನಮ್ಮಲ್ಲಿ ಬಂಡವಾಳ ಕಮ್ಮಿ ಆಗುತ್ತೆ ತಕ್ಷ ಬರೋದೇ ಕೋಪ ಸಡನ್ ಕೋಪ ಬಂದ್ಬಿಡುತ್ತೆ ಕರೆಯದೇ ಬರುವವನ ಬರೆಯದೇ ಓದುವನ ಬರೆಯದೇ ಇಲ್ಲ ಅವನು ಓದ್ತಾನೇ ಇರ್ತಾನೆ ಯಾರು ಕಣ್ಣು ಕಣ್ಣು ಬರೆಯುತ್ತ ಅದು ಓದುತ್ತೆ ಬರಿಗಾಲಲ್ಲಿ ನಡೆಯುವನ ಬರಿಗಾಲಗನು ಕಳ್ಳ ಹಾಬುತ್ತಾನೆ ಬಾಕಿ ಜಪ್ಲಕ್ಕ ಮತ್ತೆ ಯಾರು ಬರಿಗಾಲ ನಡೆಯುವನು ಮನಸ್ಸು ಒಳಗೆ ಮನಸ್ಸು ಇದೆಯಲ್ಲ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತಿದ್ರು ಮನಸ್ಸು ಈ ಮೂರನ್ನ ನಿಯಂತ್ರಣ ಇಟ್ಕೊಂಡ್ರೆ ಮನುಷ್ಯ ಜನ್ಮ ಹುಟ್ಟಿಕ್ಕೂ ಸಾರ್ಥಕ ಆಗ್ತದೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮ ಶ್ರೇಷ್ಠವಾದದ್ದು ನೀರಿನಲ್ಲಿ ಇಪ್ಪತ್ತೊಂದು ಲಕ್ಷ ಜ ಗಾಳಿಯಲ್ಲಿ ಇಪ್ಪತ್ತೊಂದು ಲಕ್ಷ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ಜೀವನ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷಗಳಿಂದ ಈ ಆತ್ಮ ಅನ್ನೋದು ಬಂದದೆ ಕೋಟಿ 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 ವರ್ಷಾತು ಮನುಷ್ಯ ಜನ್ಮ ಬರಬೇಕಾದ್ರೆ ಗಾಯಿ ಹದ್ದು ಕರಿತೀವಲ್ಲ ಭೂಮಿಲಿ ನೀರಿನಲ್ಲಿ ಈ ಆತ್ಮ ಬರುವಾಗ ಅದು ಏನಾಯಿತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಂದ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂತು ಇದು ಕಡೆಯ ಜನ್ಮ ಅದಕ್ಕೆ ದಾಸ ಹೇಳರು ಮಾನವ ಜನ್ಮ ಹಾಳು ಮಾಡ್ಕೊಳ್ರಪ್ಪ ಹುಚ್ಚಪ್ಪಗಳಿರ ಇಂಥ ಜನ್ಮ ಸಿಕ್ಕಿತೇನ್ರಪ್ಪ ಈ ಮಾನವ ಜನ್ಮಕ್ಕೆ ಬಂದಾಗ ಭಗವಂತ ಇಟ್ಟ ಕೋಪ ಇಟ್ಟ ಆಸೆ ಇಟ್ಟ ದ್ವೇಷ ಇಟ್ಟ ಅಸೂಯೆ ಇಟ್ಟ ಸಂತೋಷ ಇಟ್ಟ ಇವೆಲ್ಲವನ್ನು ಗೆದ್ದು ನಂತಕ್ ಬಾಂದ ಇವ್ರಾಗೆಲ್ಲ ಸೋತರೆ ಮತ್ತೆ ಹಿಂದಕ್ಕೆ ಹೋಗೋದೆ ಕೋಟ್ಯನಗಟ್ಲೆ ಹಾಗಾಗಿ ಮನುಷ್ಯ ಜನ್ಮ ದೊಡ್ಡದು ಈ ಜನ್ಮ ನಾವಿದ್ದಾಗ ಅರಿಷಡ್ಗಳನ್ನು ಗೆಲ್ಲಬೇಕು ಇವತ್ತು ನೋಡ್ತಾ ಇದ್ದಾರೆ ಗಲಾಟೆಗಳು ದೊಂಬಿಗಳು ಅವೇನ ಏನೋ ಟಿ ವಿ ನೋಡೋಕೆ ಆಗೋದಿಲ್ಲ ಟಿವಿ ತಪ್ಪು ನಾವು ಹೇಳಲ್ಲ ಆ ಘಟನೆಗಳನ್ನ ಜನರು ಮುಂದೆ ಹಿಡ್ತಾ ಇದ್ದಾರೆ ಅವರು ಯಾಕೆಂದ್ರೆ ತಿದ್ಯೋಳ್ರಿ ಹಿಂಗ ಆಗಬಾರ್ದು ನೀವು ಹಿಂಗಾಗ್ತಾ ಇದ್ ನೋಡಿ ಅಲ್ಲಿ ನೀವು ಇನ್ನೂ ಹೆಚ್ಚಾಗುತ್ತೆ ಈ ದೇಶದಲ್ಲಿ ಹಂಗಾಗಿ ಮನುಷ್ಯ ಯಾವಾಗ ಶಾಂತಿ ನೆಮ್ಮದಿ ಒಂದು ಶಿಸ್ತ